ಕಂಡುಹಿಡಿಬೇಕಾದ್ರೆ ಬರೀ ಹಿಂದೂಗಳೇ ಕಾಣೋದು ಅವ್ರಿಗೆ. ಅದೇ PFI ಅಲ್ಲಿ ಬೆಂಕಿ ಇಡ್ಲಿ, ಬಾಂಬ್ ಇಡ್ಲಿ, ಏನ್ ಮಾಡ್ಲಿ, ಅವರೆಲ್ಲ ಅಮಾಯಕರು.
ಅವ್ರ ಹೆಸರಲ್ಲೇ ಸಿದ್ದರಾಮಯ್ಯ ಅಂತ ಇದೆ, ಬಟ್ ಅವ್ರ ರಾಮನ್ಗೆ ಇದು ಕೊಡದೆ, ರೆಸ್ಪೆಕ್ಟ್ ಕೊಡದೆ ಅವ್ರ ರಾಮ ಭಕ್ತರನ್ನ ಎತ್ತಿ ಒಳಗಡೆ ಮಡಗಿರೋದು ತುಂಬಾ ತುಂಬಾ ತಪ್ಪು ಅಂತ ನಮ್ಮ ಅನಿಸಿಕೆ.
ರಾವಣನ ಪಾತ್ರವನ್ನು ವಹಿಸ್ತಿರುವಂತಹ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ರೈತ ವಿರೋಧಿಯಾದಂತ ನಿಲುವು, ಕನ್ನಡ ಭಾಷಾ ಪರವಾದಂತ ನಿಲುವು, ಹಿಂದೂ ವಿರೋಧಿಯಾದಂತ ನಿಲುವನ್ನು ತೆಗೆದುಕೊಳ್ತೀರಿ.
ಇಷ್ಟು ಜನ ಸೇರ್ಲಿಕ್ಕೆ ಸಿದ್ದರಾಮಯ್ಯರು ಕಾರಣ, ಅವರಿಗೂ ಒಂದು ಅಭಿನಂದನೆ ಸಲ್ಲಿಸ್ಬೇಕಲ್ವಾ?
ಧಿಕ್ಕಾರ ಧಿಕ್ಕಾರ ಸಿದ್ದರಾಮಯ್ಯ ಧಿಕ್ಕಾರ.
ಸಿದ್ದರಾಮಯ್ಯಗೆ
ಸದ್ದಾಂ ಹುಸೇನ್ನ ಅಮೆರಿಕನ್ರು ನೇಣಿಗೆ ಹಾಕ್ತಾರೆ. ಆತ ಮಾಡಿದಂತಹ ಕೊಲೆ ಪಾತಕಕ್ಕಾಗಿ, ಆತ ಸಾವಿರಾರು ಜನರನ್ನ ಮಾರಣ ಹೋಮ ಮಾಡಿದ್ದಕ್ಕಾಗಿ. ಆಗ ಬೆಂಗಳೂರಿನಲ್ಲಿ ಸಿಟಿ ಮಾರ್ಕೆಟ್ ಅಲ್ಲಿ ಪ್ರತಿಭಟನೆ ನಡೆಯುತ್ತೆ. ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ರ ಸರ್ ನೀವು?
ಆ ಆಂಜನೇಯನ ಹೇಳಿಕೆ ನೋಡಿದ್ರೆ ಆ ಪರಮಾತ್ಮನೇ ಕಾಪಾಡ್ಬೇಕು ಅವನ್ನ.
ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿ ತಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿದೆ. ಸನ್ಮಾನ್ಯ ವಿಜಯೇಂದ್ರರೇ, ನಿಮಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಜೈ ಶ್ರೀರಾಮ್.
ಇಷ್ಟು ಜನ ಸೇರ್ಲಿಕ್ಕೆ ಸಿದ್ದರಾಮಯ್ಯರು ಕಾರಣ, ಅವರಿಗೂ ಒಂದು ಅಭಿನಂದನೆ ಸಲ್ಲಿಸ್ಬೇಕಲ್ವಾ?
ಧಿಕ್ಕಾರ ಧಿಕ್ಕಾರ ಸಿದ್ದರಾಮಯ್ಯ ಧಿಕ್ಕಾರ.
ಸಿದ್ದರಾಮಯ್ಯಗೆ ಧಿಕ್ಕಾರ ಧಿಕ್ಕಾರ.
ಸಿದ್ದರಾಮಯ್ಯ.
ನೀವು ಹಾಕುವಂತ ಧಿಕ್ಕಾರ ಎಲ್ಲ ಸಿದ್ದರಾಮಯ್ಯ ಅವರಿಗೆ ಹೇಗೆ ಕೇಳ್ತದೆ ಅಂತ ಹೇಳಿದ್ರೆ ಜೈ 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 ಅಂತ ಕೇಳಿಬಿಡುತ್ತೆ. ಪ್ರಾಯಶಃ ವೇದಿಕೆಯಲ್ಲಿ ನಮ್ಮ ಉಪಸ್ಥಿತರಿರುವಂತ ಎಲ್ಲ ಹಿರಿಯರು ಈಗಾಗಲೇ ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ರೀತಿಯ ಒಂದು ಅತ್ಯಂತ ಕೀಳು ಮಟ್ಟದ ರಾಜನೀತಿಯನ್ನು ಮಾಡ್ತದೆ ಅಂತ ನಾವು ಯಾರು ತಿಳ್ಕೊಂಡಿರ್ಲಿಲ್ಲ. ನಿಜ, ಚುನಾವಣೆಗಳು ಬರ್ತದೆ, ಚುನಾವಣೆಗಳು ಹೋಗ್ತವೆ, ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಆದರೆ ಶಾಶ್ವತವಾದಂಥ ವಿಚಾರಗಳು ಅದು ಶಾಶ್ವತವಾಗಿ ಉಳಿತದೆ. ಅಯೋಧ್ಯೆಯ ಶ್ರೀರಾಮ ಮಂದಿರವೇ ಇದಕ್ಕೊಂದು ಉದಾಹರಣೆಯ ಸಾಕ್ಷಿ ಅಂತ ಹೇಳುವಂಥದ್ದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ನನ್ನ ಮಿತ್ರರಲ್ಲಿ ಮಾತಾಡ್ತಾ ಇದ್ದೆ, ಸಿದ್ದರಾಮಯ್ಯರ ಈ ರೀತಿಯ ಮಾತುಗಳು ನಮಗೇನು ಇದು ಹೊಸದಲ್ಲ, ಕಾಂಗ್ರೆಸ್ಸಿಗರ ಮಾತುಗಳು ಇದೇನು ಹೊಸದಲ್ಲ. ಅಯೋಧ್ಯೆಯ ಶ್ರೀರಾಮನ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಶ್ರೀರಾಮ ಅಂತ ಹೇಳುವಂತ ಇಲ್ಲ ಅಂತ ಹೇಳುವಂತ ಅಫಿಡವಿಟ್ ಹಾಕಿದಂತ ಅತ್ಯಂತ ಕುಲಗೆಟ್ಟ ರಾಜನೀತಿ ಮಾಡುವಂತವರು ಕಾಂಗ್ರೆಸ್ಸಿಗರು ಅಂತ ನಾವು ನೋಡಿದ್ದೇವೆ. ಶ್ರೀರಾಮ ಸೇತು ಕಾಂಗ್ರೆಸ್ನ ಮಹಾನುಭಾವ ಒಬ್ಬ ಕೇಳಿದ, ಆ ಶ್ರೀರಾಮ ಸೇತುವನ್ನು ಕಟ್ಟಿದಂತ ಇಂಜಿನಿಯರು ಯಾವ ಇಂಜಿನಿಯರ್ ಕಾಲೇಜಲ್ಲಿ ಕಲ್ತದ್ದು ಅಂತ ಹೇಳಿ. ಒಂದು ರೀತಿಯಲ್ಲಿ ಈ ಮನಸ್ಸಿನ ಭಾವನೆಗಳು ಹೇಗೆ ಬರ್ತವೆ ಅಂತ ಹೇಳುವಂಥದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆಗಳು ಬೇಕಾಗಿಲ್ಲ. ಕಂದಹಾರಿಗೆ ಅಂದು ನಮ್ಮ ವಿಮಾನವನ್ನು ಹೈಜಾಕ್ ಮಾಡಿದಂಥ ವ್ಯಕ್ತಿಗಳಲ್ಲಿ ಒಬ್ಬನನ್ನ ಸತತವಾಗಿ 2 ಬಾರಿ ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡಿದಂಥ ಅತ್ಯಂತ ನೀಚರು ಅದು ಕಾಂಗ್ರೆಸ್ನವರು ಅಂತ ಹೇಳುವಂಥದ್ದನ್ನು ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಇದೆಲ್ಲ ತಿಳ್ಕೊಳ್ಬೇಕಾಗಿದೆ ನಾವು. ಅದಕ್ಕಾಗಿ ನಾವು ಹೇಳಿದ್ದು ಆಗಾಗ ಹೀಗೆ ಸೇರಬೇಕು. ಸಿದ್ದರಾಮಯ್ಯರು ಹಿಜಾಬಿನ ಬಗ್ಗೆ ಮತ್ತೊಂದರ ಬಗ್ಗೆ ಅಲ್ಪಸಂಖ್ಯಾತರ ಓಲೈಕೆ ಎಲ್ಲ ಮಾಡ್ತಾನೇ ಇರಬೇಕು, ನಾವೆಲ್ಲ ಒಟ್ಟಾಗ್ತಾನೇ ಇರಬೇಕು. ಅದಕ್ಕೆ ಬೇಕಾಗಿ ಸಿದ್ದರಾಮಯ್ಯರಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಇವತ್ತು ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ರಾಮ ಮಂದಿರದ ನಿರ್ಮಾಣ ಆಗಬೇಕು ಅನ್ನುವಂತ ತೀರ್ಪನ್ನ ಕೊಟ್ಟ ನಂತರವೂ ಕೂಡ ಒಂದು ಜವಾಬ್ದಾರಿಯುತವಾದಂತ ಮುಖ್ಯಮಂತ್ರಿಗಳಿದಕ್ಕೆ ವಿರೋಧವನ್ನ ವ್ಯಕ್ತ ಮಾಡ್ತಾರೆ ಅಂತಂದ್ರೆ ಸಿದ್ದರಾಮಯ್ಯನವರು ಹಿಂದೂಗಳ ಪರವಾಗಿ ಯಾವ ರೀತಿ ವಿರೋಧಿ ನಿಲುವನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ದೇಶದ ಪರವಾಗಿ ಕಾಂಗ್ರೆಸ್ ಯಾವತ್ತೂ ನಿಲ್ಲಿಲ್ಲ, ಹಿಂದೂಗಳ ಪರವಾಗಿ ಕಾಂಗ್ರೆಸ್ ಯಾವತ್ತೂ ನಿಲ್ಲಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಆದಂತ ಸಂದರ್ಭದಲ್ಲಿ ಅದಕ್ಕೆ ಸಾಕ್ಷಿಯನ್ನ ಕೇಳಿದಂತವರು ಕಾಂಗ್ರೆಸ್ಸಿಗರು. ದೇಶಭಕ್ತಿ ಎನ್ನುವಂಥದ್ದು ಗೊತ್ತೇ ಆಗ್ಲಿಲ್ಲ ಅವರಿಗೆ. ರಾಮನ ಬಗ್ಗೆ ರಾಮ ಅನ್ನುವಂಥ ವ್ಯಕ್ತಿ ಇರ್ಲೇ ಇರ್ಲಿಲ್ಲ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಅನ್ನ ಕೊಟ್ಟಂತವ್ರು ಕಾಂಗ್ರೆಸ್ಸಿಗರು. ಇವತ್ತು ಕಾರಸೇವಕರನ್ನ ಬಂಧನ ಮಾಡಿದ್ರು ಮುಖಾಂತರ ನಾನು ಮತ್ತೊಮ್ಮೆ ಹಿಂದೂ ವಿರೋಧಿ ಅನ್ನೋದನ್ನ ಸಿದ್ದರಾಮಯ್ಯ ಇವತ್ತು ಮತ್ತೊಮ್ಮೆ ತೋರಿಸ್ಕೊಟ್ಟಿದ್ದಾರೆ. ಈ ಪ್ರತಿಭಟನಾ ಸಭೆ ತಕ್ಷಣ ಶ್ರೀಕಾಂತ್ ಪೂಜಾರಿ ಅವರನ್ನ ಬಿಡುಗಡೆ ಮಾಡಬೇಕು, ಹಿಂದೂ ವಿರೋಧಿ ನಿಲುವಿನಿಂದ ವಾಪಸ್ ಬರಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ತಾ ಇವತ್ತು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೇವೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ಅಲ್ಪಸಂಖ್ಯಾತರ ಬಗ್ಗೆ ಎಷ್ಟು ದೊಡ್ಡ ಪ್ರಮಾಣದ ಪ್ರೀತಿಯನ್ನ ತೋರಿಸ್ತಾ ಇದ್ದೀರಿ, ಅಲ್ಪಸಂಖ್ಯಾತರ ಬಗ್ಗೆ ಎಷ್ಟು ಒಲವನ್ನು ವ್ಯಕ್ತ ಮಾಡ್ತಾ ಇದ್ದೀರಿ. ಯಾರು ಅರ್ಜಿ ಕೊಡ್ಲಿಲ್ಲ ಅಂದ್ರೂ ಕೂಡ, ರಾಜ್ಯದ ಜನ ಯಾರು ಒತ್ತಾಯವನ್ನ ಮಾಡ್ಲಿಲ್ಲ ಅಂತ ಆದ್ರೂ ಕೂಡ ನೀವು ಟಿಪ್ಪು ಜಯಂತಿಯನ್ನು ಇವತ್ತು ಆಚರಣೆ ಮಾಡಿದ್ರಿ. ಇವತ್ತು ರಾಮ ಭಕ್ತರನ್ನ ಜೈಲಿಗೆ ಕಳಿಸುವಂತ ಪ್ರಕ್ರಿಯೆಗೆ ಇವತ್ತು ನೀವು ದಾರಿಯನ್ನು ಮಾಡಿಕೊಡ್ತಾ ಇದ್ದೀರಿ. ಯಾರ ಪರವಾದಂತ ನಿಮ್ಮ ಆಡಳಿತ ಇದು? ಕನ್ನಡ ಭಾಷೆಯ ಪರವಾಗಿ ಹೋರಾಟವನ್ನ ಮಾಡಿದ್ರೆ ಕನ್ನಡ ಹೋರಾಟಗಾರನ್ನ ಬಂಧಿಸ್ತೀರಿ, ರೈತ ಹೋರಾಟ ಮಾಡುವಂತವ್ರನ್ನ ಮೊಕದ್ದಮೆಗಳನ್ನು ದಾಖಲು ಮಾಡ್ತೀರಿ.
ರಾಮ ಮಂದಿರ ನಮ್ಮ ಹೆಮ್ಮೆಯ ಸಂಕೇತ, ನಮ್ಮ ಸ್ವಾಭಿಮಾನದ ಸಂಕೇತ ನಮ್ಮ ರಾಮ ಮಂದಿರ. ಈ ರಾಮ ಮಂದಿರ ನಿರ್ಮಾಣ ಆಗ್ತಿರುವಂಥದ್ದು ನಮಗೆ ಗೌರವ ಸಲ್ಲಿಸುವಂಥದ್ದು, ನಿಜವಾದ ಏನಾದ್ರು ಒಂದು ಸ್ವಾತಂತ್ರ್ಯವನ್ನು ನಾವು ಪಡಿತಾ ಇದ್ದೀವಿ. ವಿದೇಶದ ದಾಳಿಕೋರರು, ಬೇರೆ ಬೇರೆ ದೇಶದ ದಾಳಿಕೋರರಿಂದ ನಮ್ಮತನವನ್ನು ಪಡೆದು ನಮ್ಮ ಸ್ವಾಭಿಮಾನವನ್ನು ಹೆಚ್ಚಿಸಿಕೊಳ್ಳೋಕೆ ನಮ್ಮ ಪ್ರತಿಷ್ಠೆ, ನಮ್ಮ ಸ್ವಾಭಿಮಾನದ ಸಂಕೇತವೇ ರಾಮ ಮಂದಿರ. ಇದಕ್ಕೆ ಪುನರ್ ನಿರ್ಮಾಣ ಹಾಕಿ ಶತಶತಮಾನದಿಂದ ಒಂದೇ ಒಂದು ಗುರಿಯಾಗಿತ್ತು ನಮಗೆ, ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ. ಈ ರಾಮ ಮಂದಿರವು ಹಲವಾರು ಸವಾಲುಗಳ ಮಧ್ಯದಲ್ಲಿ ಇವತ್ತು ನ್ಯಾಯಾಲಯದಲ್ಲಿ ಹಲವಾರು ಹಂತದಲ್ಲಿ ಏನು ನ್ಯಾಯಾಲಯದಲ್ಲಿ ಟ್ರಯಲ್ಗಳು ನಡೆದು ತೀರ್ಪುಗಳನ್ನು ಕೊಟ್ಟು, ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ತೀರ್ಪನ್ನು ಕೊಟ್ಟು ಅದು ರಾಮ ಜನ್ಮ ಸ್ಥಳ ಅಂತ ಬಹಳ ಸ್ಪಷ್ಟವಾಗಿ ತೀರ್ಪನ್ನು ಕೊಟ್ಟ ಒಂದು ಹಿನ್ನೆಲೆಯಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಿದೆ. ನಿರ್ಮಾಣ ಆಗಿ ಅದರ ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಈ ಸಂದರ್ಭದಲ್ಲಿ ಇಡೀ ದೇಶವೇ ಸಂಭ್ರಮದಿಂದ ರಾಮನ ಪೂಜಿಸಿ ರಾಮ ಮಂದಿರ ಇವತ್ತೇನು ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಈ ಸುಸಂದರ್ಭದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕದ ಶಿಲ್ಪಿ ಅವರು ಶ್ರೀರಾಮನ ಈ ಪ್ರತಿಮೆಯನ್ನ ನಿರ್ಮಾಣ ಮಾಡ್ತಿರುವಂತರು ಶಿಲ್ಪಿಗಳು. ಹಾಗಾಗಿ ಎಲ್ಲಾ ಕಾರಣದಲ್ಲೂ ಕರ್ನಾಟಕದವರು ಹನುಮನ ನಾಡನ್ನವರು, ಹನುಮ ಯಾವ ರೀತಿ ರಾಮನ ಸೇವೆನ ಮಾಡಿದ್ದಾರೆ, ಇವತ್ತು ಪ್ರತಿಮೆನೂ ಸಹ ಅಲ್ಲಿ ಸ್ಥಾಪನೆ ಆಗಿರುವಂತ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತ ರಾಮನ ಶಿಲ್ಪಿ ಕೂಡ ಕರ್ನಾಟಕದವರೇ, ಅರುಣ್ ಯೋಗಿಯವರು. ಈ ರೀತಿ ಎಲ್ಲಾ ಕಾರಣದಲ್ಲೂ ಇಡೀ ಕರ್ನಾಟಕ ಹೆಮ್ಮೆ ಏನೊಂದು ಸಂಭ್ರಮದಲ್ಲಿ ಇರುವಂತ ಈ ಸಂದರ್ಭದಲ್ಲಿ ಏನು ರಾಮ ವಿರೋಧಿ ರಾವಣನ ಅವತಾರವನ್ನ ವಹಿಸ್ಕೊಂಡಿರುವಂತ, ರಾವಣನ ಪಾತ್ರವನ್ನು ವಹಿಸ್ತಿರುವಂತ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಎಷ್ಟೆಲ್ಲ ಜನ ಇವ್ರಿಗೆ ಪಾಠ ಕಲಿಸಿದ್ರು, ಜನ ಇವ್ರನ್ನ ತಿರಸ್ಕಾರವನ್ನು ಮಾಡಿದ್ರು, ಬಾರ್ ಬಾರಿ ಇವ್ರನ್ನ ತಿರಸ್ಕಾರವನ್ನ ಮಾಡಿ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಿರುವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದಾರೆ. ಇನ್ನೂ ಅವರು ಪಾಠ ಕಲ್ತಿಲ್ಲ.
ಇದೆಂತ ದ್ವೇಷ ರಾಜಕಾರಣ ನಿಮ್ಮದು? ನೀವು ಅಧಿಕಾರಕ್ಕೆ ಬಂದಾಗಲೆಲ್ಲ ಹಿಂದೂಗಳನ್ನ ಪಾತಕ ಮಾಡುವಂತಹ ಕೊಲೆಗಡಕರನ್ನ PFI, SDPI ಕಾರ್ಯಕರ್ತರನ್ನ ಬಿಡುಗಡೆ ಮಾಡುವಂತಹ ಆದೇಶಗಳನ್ನ ಹೊರಡಿಸ್ತೀರಿ. 2015ರಲ್ಲಿ 1600 ಅಂತಹ ಪ್ರಕರಣಗಳನ್ನ ಹಿಂಪಡೆದಿದ್ರಿ. ಮತ್ತೆ 2018ರಲ್ಲಿ ಚುನಾವಣೆಗೆ ಹೋಗೋ ಸಂದರ್ಭದಲ್ಲಿ ಮತ್ತೆ ಒಂದು ಕಮ್ಯುನಿಟಿಯ ಜನರ ಮೇಲೆ ಇರುವಂತಹ ಕೇಸ್ಗಳನ್ನ ಮಾತ್ರ ವಾಪಸ್ ಪಡೆದ್ರಿ. ಇದೆಂತ ನೀತಿ ನಿಮ್ದು? ಹಿಂದೂ ವಿರೋಧಿ ನೀತಿ ಅಲ್ವಾ? ರಾಮ ವಿರೋಧಿ ನೀತಿ ಅಲ್ವಾ? ಈ ರಾಮ ವಿರೋಧಿ ನೀತಿಯನ್ನ ಖಂಡಿಸಿ ನಾವೆಲ್ಲರೂ ಈ ಪ್ರತಿಭಟನೆಯನ್ನ ಹೀಗೆ ಮುಂದುವರಿಸ್ತೇವೆ. ಶ್ರೀಕಾಂತ್ ಪೂಜಾರಿ ಅವರ ಬಿಡುಗಡೆ ಆಗುವ ತನಕ ನಮ್ಮ ಪ್ರತಿಭಟನೆ ಹೀಗೆ ಮುಂದುವರಿಯುತ್ತೆ. ಆಗ ಸದ್ದಾಂ ಹುಸೇನ್ನ ಅಮೆರಿಕನ್ರು ನೇಣಿಗೆ ಹಾಕ್ತಾರೆ. ಆತ ಮಾಡಿದಂತಹ ಕೊಲೆ ಪಾತಕಕ್ಕಾಗಿ, ಆತ ಸಾವಿರಾರು ಜನರನ್ನ ಮಾರಣ ಹೋಮ ಮಾಡಿದ್ದಕ್ಕಾಗಿ. ಆಗ ಬೆಂಗಳೂರಿನಲ್ಲಿ ಸಿಟಿ ಮಾರ್ಕೆಟ್ ಅಲ್ಲಿ ಪ್ರತಿಭಟನೆ ನಡೆಯುತ್ತೆ. ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ರ ಸರ್ ನೀವು?
ಅಸಂಖ್ಯಾತ ಕೋಟ್ಯಾಂತರ ಹಿಂದೂಗಳ ಹೃದಯದಲ್ಲಿ ಪ್ರಭು ಶ್ರೀರಾಮಚಂದ್ರ ಇವತ್ತು ಎದ್ದು ಕಾಣ್ತಾ ಇದ್ದಾನೆ. ಇಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಒಂದು ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ, ರಾಜ್ಯದಲ್ಲಿರ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರನ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಇವತ್ತು ಮಂತ್ರಾಕ್ಷತೆಯನ್ನ ಕೊಡ್ತಾ ಇರ್ತಕ್ಕಂಥ ರಾಮ ಭಕ್ತರನ್ನು ಕೂಡ ಇವತ್ತು ಅಲ್ಲಲ್ಲಿ ತಡೆತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಸರ್ಕಾರದ ಮಾಜಿ ಸಚಿವರುಗಳು, ಕೆಲವು ಸಚಿವರ ಒಂದು ಬೇಜವಾಬ್ದಾರಿ ಹೇಳಿಕೆಗಳು, ಹಿಂದೂಗಳ ಮನಸ್ಸಿಗೆ ನೋವು ಮಾಡ್ತಕ್ಕಂಥ ಹೇಳಿಕೆಗಳು. ಆ ಆಂಜನೇಯನ ಹೇಳಿಕೆ ನೋಡಿದ್ರೆ ಪರಮಾತ್ಮನೇ ಕಾಪಾಡಬೇಕು ಅವನ್ನ. ಇದರ ಮಧ್ಯೆ ಮೊನ್ನೆ ದಿನ ಹುಬ್ಬಳ್ಳಿಯ ನಮ್ಮ ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ 31 ವರ್ಷದ ಹಿಂದಿನ ಹಳೆಯ ಕೇಸನ್ನ ರೀಓಪನ್ ಮಾಡಿ ಅವನನ್ನ ಬಂಧನ ಮಾಡ್ತಕ್ಕಂಥ ದುಸ್ಸಾಹಸಕ್ಕೆ ರಾಜ್ಯ ಸರ್ಕಾರ ಏನು ಕೈ ಹಾಕಿದೆ. ಈ ಒಂದು ದ್ವೇಷದ ರಾಜಕಾರಣ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಒಂದು ಹಕ್ಕನ್ನ ತುಳಿತಕ್ಕಂಥ ಕೆಲಸ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, siddaramaiah ಸರ್ಕಾರ ಏನ್ ಮಾಡ್ತಾ ಇದೆ. ಇವರಿಗೆ ತಕ್ಕ ಪಾಠವನ್ನು ಇವತ್ತು ನಾವೆಲ್ಲರೂ ಕೂಡ ಕಲಿಸಬೇಕಾಗಿದೆ.
siddaramaiahನವರಿಗೆ ನಾವೆಲ್ಲ ನಾಮಕರಣ ಮಾಡಿರೋದು ನಿದ್ರಾಮಯ್ಯ, ಸಿದ್ದರಾಮುಲ್ಲಾ ಖಾನು, ಇನ್ನು ಹೊಸ ಹೆಸರುಗಳು ಹುಡುಕ್ಬೇಕಾಗುತ್ತೆ. siddaramaiah ನಿದ್ರಾಮಯ್ಯ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ 31 ವರ್ಷ ನಿದ್ದೆ ಮಾಡ್ತಾ ಇದ್ರ? 31 ವರ್ಷದ ಹಿಂದೆ ಆಗಿರೋ ಘಟನೆಗಳಿಗೆ ಇವಾಗ ರೀಓಪನ್ ಮಾಡ್ತಾ ಇದಾರೆ ಅಂದ್ರೆ ಎಲ್ಲ ಒಂದ್ 2-3 ಸೊಳ್ಳೆಗಳು ಕಚ್ಚಿರ್ಬೇಕು. ಇವಾಗ ಕಣ್ಬಿಟ್ಟು ನೋಡಿದಾಗ ಬರೀ ಹಿಂದೂ ಕಾರ್ಯಕರ್ತರೇ ಕಾಣೋದು. ತಪ್ಪು ಕಂಡುಹಿಡಿಬೇಕಂದ್ರೆ ಬರೀ ಹಿಂದೂಗಳೇ ಕಾಣೋದು ಅವ್ರಿಗೆ. ಅದೇ PFI ಅಲ್ಲಿ ಬೆಂಕಿ ಇಡ್ಲಿ, ಬಾಂಬ್ ಇಡ್ಲಿ, ಏನ್ ಮಾಡ್ಲಿ, ಅವರೆಲ್ಲ ಅಮಾಯಕರು. ಯಾಕೆ siddaramaiahನವ್ರು ಈ ತರ ಭೇದ ಭಾವ ನೋಡ್ತಾರೆ? ಹಿಂದೂಗಳಂದ್ರೆ ಯಾಕೆ ಅವ್ರಿಗೆ ಇಷ್ಟೊಂದು ವಿರೋಧ? ಇಡೀ ವಿಶ್ವನೇನೆ ರಾಮ ಮಂದಿರ ಉದ್ಘಾಟನೆಗೆ ಒಂದು ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದ್ರೆ ಇವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಹೊಟ್ಟೆಯಲ್ಲಿ ಬೆಂಕಿ ಬೆಂಕಿ ಬರ್ತಾ ಇದೆ ಇವರಿಗೆ. ಇದನ್ನ ಅವ್ರು ಬದಲಾವಣೆ ಮಾಡ್ಕೋಬೇಕು. ನಿಮ್ ಜೊತೆ ಇರೋ ಕಾಂಗ್ರೆಸ್ ಕಾರ್ಯಕರ್ತರೇನೆ ಮನೆಯಲ್ಲಿ ರಾಮರ್ ಫೋಟೋ ಇಟ್ಟು ಪೂಜೆ ಮಾಡ್ತಾರ್ರಿ ಅವತ್ತು. ಮುಂದಿನ ಸಲ ನಿಮ್ಗೆ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕೊಡ್ತಾರೆ, ಕಾಯ್ತಾ ಇರಿ.
ಕರ್ಸೇವಕರನ್ನ ಅರೆಸ್ಟ್ ಮಾಡ್ಸಿರಾರೋ ಅದರಲ್ಲಿ ತುಂಬಾನೇ ಅವರು ಒಂದು ಕೀಳ್ತನದ ಇದು ಮಾಡಿದ್ದಾರೆ. ಅವ್ರ ಹೆಸರಲ್ಲೇ siddaramaiah ಅಂತ ಇದೆ, ಬಟ್ ಅವ್ರ ರಾಮನ್ಗೆ ಇದು ಕೊಡದೆ, ರೆಸ್ಪೆಕ್ಟ್ ಕೊಡದೆ ಅವ್ರ ರಾಮ ಭಕ್ತರನ್ನ ಎತ್ತಿ ಒಳಗಡೆ ಮಡಗಿರೋದು ತುಂಬಾ ತುಂಬಾ ತಪ್ಪು ಅಂತ ನಮ್ಮ ಅನಿಸಿಕೆ. ಇದು ನಾವು ಖಂಡಿಸ್ತೀವಿ. ಧಿಕ್ಕಾರ ಧಿಕ್ಕಾರ siddaramaiahನ್ಗೆ ಧಿಕ್ಕಾರ.
ರಾಮ ಭಕ್ತರನ್ನ ಮತ್ತು ಕರಸೇವಕರನ್ನ 30 ವರ್ಷದಿಂದ ಆದಂತ ಘಟನೆನ ಇಟ್ಕೊಂಡು ಸೇಡಿನ ರಾಜಕೀಯ ಮಾಡ್ತಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದೇ ರೀತಿ ಮುಂದುವರೆದ್ರೆ ನಾವು ಯಾರು ನಮ್ಮ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಅವರು ಯಾರು ಸುಮ್ಮನೆ ಇರಲ್ಲ. ಇಡೀ ನಮ್ಮ ಭಾರತವೇ ಎದ್ದು ನಿಂತು ಇದಕ್ಕೆ ಪ್ರತಿಭಟನೆ ಮಾಡುತ್ತೆ. ಇದಕ್ಕೆ ನಾನು ಸಿದ್ದರಾಮಯ್ಯ ಅವರಿಗೆ ಈಗ ಎಚ್ಚರಿಕೆ ಕೊಡ್ತಿದ್ದೇವೆ ನಮ್ಮ ಬಿಜೆಪಿ ಮಹಿಳಾ ವತಿಯಿಂದ. ದಯಮಾಡಿ ತಾವು ಆ ಕಾರ್ಯಕರ್ತರನ್ನ ನಮ್ಮ ಮತ್ತೆ ಕರಸೇವಕರನ್ನ ಬಿಡುಗಡೆ ಮಾಡಬೇಕು ಅಂತ ನಾನಾದ್ರೂ ಎಲ್ಲ ನಮ್ಮ ಬಿಜೆಪಿ ಕಡೆಯಿಂದ ಕೋರ್ತೇನೆ. ಅಥವಾ ರಾಮರ ದೇವಸ್ಥಾನಕ್ಕೋಸ್ಕರ, ರಾಮರಿಗೋಸ್ಕರ ಹೋರಾಟ ಮಾಡಿದಂತ ಒಳ್ಳೆ ಕೆಲಸ ಮಾಡಿದಂತ ಕಾರ್ಯಕರ್ತರಿಗೆ ಇಂತಹ ಮೋಸ, ಇಂಥ ಅಪಘಾತ ಮಾಡ್ತಿರೋದು ಬಹಳ ಅನ್ಯಾಯ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.